ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನೀಗ ತೋರ್ಸೋಕೆ ಹೊರಟ್ರೆ ನಿಮಗೆ ವಿಸ್ಮಯ ಕೊಳ, ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಗುಬ್ಬಿಗ ಎಂಬ ಊರಲ್ಲಿದೆ. ಈಗ ಹೋಗೋಣ, ರೆಡಿನಾ? ಬನ್ನಿ ಹೋಗೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ಶಿವಮೊಗ್ಗದಿಂದ ಹೊರಟು ಮೂವತ್ತ್ನಾಲ್ಕು ಕಿಲೋಮೀಟ್ರು ಇದೇ ಆಯನೂರು ಹತ್ತತ್ರ ಬಂದಿದ್ದೀವಿ. ಬಿಸಿಲು ಅಂದರೆ ಬಿಸಿಲು, ಆ ಬಿಸಿಲು, ಆ ಟ್ರಾಫಿಕ್ಕು, ಅಬ್ಬಾ ಅಬ್ಬಾ ಅಬ್ಬಾ, ಎಲ್ಲ ಕಡೆಯೂ ಟ್ರಾಫಿಕ್ ಆಗಿಬಿಟ್ಟಿದೆ. ಮೊದಲೆಲ್ಲ ಬೆಂಗಳೂರು ಅಂದ್ಕೊಂಡಿದ್ದು, ಆಯನೂರಲ್ಲಿ ಲೆಫ್ಟಿಗೆ ತಿರುಗೋಬೇಕು, ಸ್ಟ್ರೈಟ್ ಹೋದರೆ ಸಾಗರ ಹೋಗ್ತೀವಿ, ಸಿಗಂದೂರಿಗೆ ಎಡಗಡೆಗೆ ತಿರುಗಿದ್ರೆ ಸಿಗಂದೂರು ಹೋಗ್ತೀವಿ. ಇಲ್ಲಿಂದ ಸೀದಾ ಹೋಗ್ಬೇಕು. ಮತ್ತು ಏನು ಬಿಸಿಲು ರೀ, ಅಪ್ಪ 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 ಅಪ್ಪ, ಏನು ಕಾರಲ್ಲಿ ಹೋದರೂ ಬಿಸಿಲು, ಬೈಕಲ್ಲಿ ಹೋದರೂ ಬಿಸಿಲು, ಕಾರಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ಪಾಪ ಬೈಕಲ್ಲಿ ಓಡಾಡೋರು ಹೆಂಗೆ ಓಡಾಡ್ತಾರೋ ಗೊತ್ತಿಲ್ಲ. ಇಲ್ಲೂ ಅಷ್ಟೇ, ಆಯನೂರಿಂದ ಒಂದು ಮೂರು ಕಿಲೋಮೀಟ್ರ್ ಮುಂದೆ ಬಂದು ಲೆಫ್ಟಿಗೆ ತಗೊಳ್ಬೇಕು. ಸೀದಾ ಹೋದರೆ ಸಿಗಂದೂರಿಗೆ, ಸೀದಾ ಡೈರೆಕ್ಟ್ ಸಿಗಂದೂರು ತಾಯಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೀವಿ. ಈಗ ಲೆಫ್ಟ್ ತಗೊಳ್ತಾ ಇದ್ದೀವಿ. ಲೆಫ್ಟ್ ತಗೊಂಡು ಸೀದಾ ಒಂದು ನಾಲ್ಕು ಕಿಲೋಮೀಟ್ರ್ ಆಗ್ಬೋದು. ನೋಡಿ ಜೀವನದ ಬಂಡಿ ಹೆಂಗೆ ಸಾಗಿಸ್ತಾ ಇದ್ದಾರೆ. ನಾವು ಒಂಥರ ಜೀವನದ ಬಂಡಿ ಸಾಗಿಸ್ತಾ ಇದ್ದೀವಿ, ಅವರೊಂಥರ ಜೀವನದ ಬಂಡಿ ಸಾಗಿಸ್ತಾ ಇದ್ದಾರೆ. All the best. ಹೋಗೋಣ ಮುಂದೆ. ಇಲ್ಲಿ ಮುಂದೆ ಬಂದು ಲೆಫ್ಟಿಗೆ ತಿರುಗಬೇಕು. ಇಲ್ಲಿಂದ ಎರಡು ಪಾಯಿಂಟ್ ಐದು ಕಿಲೋಮೀಟ್ರ್ ಇದೆ ನೋಡಿ, ಅಲ್ಲೇ ಬೋರ್ಡ್ ಮೇಲೆ ಹಾಕಿದ್ದಾರೆ. ಇಲ್ಲಿಂದ ನಾವು ಹೊರಟಿದ್ದು ಸೀದಾ ಹೊರಟು ಕೆರೆ ಗಿರೆ ಸುತ್ತ ನೇಚರು, ಬೇರೆ ಏನಿಲ್ಲ, ಎಲ್ಲ ಕಡೆ ಹಸಿರಿದೆ ಈ ಬೇಸಿಗೆಲೂ. ಅಣ್ಣ ಯಾರೋ ಅಡ್ಡ ಬಂದರು, ಅಲ್ಲೇ ನಿಲ್ಸ್ಕೊಬಿಟ್ರು ಸದ್ಯ. ಕೆಲವೊಂದು ಕಡೆ ನುಗ್ಬಿಡ್ತಾರೆ, ಏನು ಮಾಡೋಕ್ಕಲ್ಲ. ಇಲ್ಲೆಲ್ಲ ಹಸಿರು ನೋಡಿ, ಈ ಬೇಸಿಗೆಲೂ ಇಲ್ಲಿ ಹಸಿರಿದೆ. ಸಿಟಿ ಒಳಗಡೆ ಅಂತೂ ಏನಕ್ಕೂ ಬೇಡ. ಈಗ ನಾವು ಅಂದ್ಕೊಂಡಿದ್ದ ಜಾಗಕ್ಕೆ ರೀಚ್ ಆಗಿದ್ದೀವಿ. ಇದೇ guli guli shankara. ಇದೇ ರೈಟಿಗೆ ಹೋದರೆ ಇದೇ ನೋಡಿ ಬೋರ್ಡ್ ತೋರಿಸ್ತಾ ಇದೀವಿ, guli guli shankara. ಇದೇ ದೇವಸ್ಥಾನದ ಮಹಾದ್ವಾರ ಇದೆ. ಇಲ್ಲಿ ಬಲಗಡೆಗೆ ಹೋಗಬೇಕು. ಇಲ್ಲಿ ನೋಡಿ ಮೇಲೆ ತೋರಿಸ್ತಿದೆ ಶ್ರೀ guli guli ಶಂಕರೇಶ್ವರ ದೇವಸ್ಥಾನ, ಶ್ರೀ guli guli shankara ಮಹಾದ್ವಾರ ಇದೆ. ಇದೇ ಎಂಟ್ರೆನ್ಸು. ಇದರಿಂದ ಸೀದಾ ಹಿಂಗೆ ಹೋದರೆ ಒಳಗಡೆ ಇಲ್ಲೊಂದು ಸ್ವಲ್ಪ ರೋಡ್ ಹಳ್ಳದಿನ್ನೇ ಇದೆ. ಬೇಸಿಗೆಯಲ್ಲಿ ಆರಾಮಾಗಿ ಹೋಗ್ಬೋದು, ಸ್ವಲ್ಪ ಹಿಂಗೆ ಹಿಂಗೆ ಆಗುತ್ತೆ. ಬಟ್ ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಗುಂಡಿ, ಸ್ವಲ್ಪ ಕೆಸರು ಎಲ್ಲ ನಿಂತ್ಕೊಳ್ಳುತ್ತೆ ಅನಿಸುತ್ತೆ. ನಾನು ಮಳೆಗಾಲದಲ್ಲಿ ಯಾವಾಗಲೂ ಬಂದಿಲ್ಲ. ನಾನು ಇದು ಸರಿ ಮೂರನೇ ಸರಿ ಬಂದಿದ್ದು. ಮೂರು ಸರಿ ಬಂದರೂ ಬೇಸಿಗೆಯಲ್ಲೇ ಬಂದಿದ್ದೀನಿ. ಲಕ್ಕಿಲಿ ಏನಂದರೆ ಮೂರು ಸರಿನೂ ಬೇಸಿಗೆನೇ ಬಂದಿದ್ದೀನಿ. ಹಂಗಾಗಿ ನನಗೇನು ಆ ಕೆಸರು ಇದೆಲ್ಲ ಏನು ಅನುಭವ ಆಗಿಲ್ಲ. ಬಟ್ ಆ ರೋಡ್ ನೋಡಿದ್ರೆ ಕೆಸರು ಆಗತ್ತೆ ಅನಿಸುತ್ತೆ. ನೋಡಿ ಎಲ್ಲ ಈಗಲೂ ಈ ಬೇಸಿಗೆಯಲ್ಲೂ ಎಷ್ಟು ಹಸ್ರಾಗಿದೆ. ನಾವು ಬಂದಿರೋದೇ ಏಪ್ರಿಲ್ ತಿಂಗಳಲ್ಲಿ, ಎಲ್ಲ ಹಸ್ರಿದೆ, ಚೆನ್ನಾಗಿದೆ. ಇದು ಈಗ ಬಂದ ನೋಡಿ, ಈಗ ದೇವಸ್ಥಾನಕ್ಕೆ ಎಂಟ್ರಿ. ಹಾಂ, ಇದೆ ಎಲ್ಲ ಕೈ ಮುಕ್ಕಳಿ ದೇವಸ್ಥಾನ, ಶ್ರೀ guli guli shankara ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ನಾವು ಈಗ ನೋಡ್ತಾ ಇದ್ದೀವಿ ನೋಡಿ, ಶಂಕರೇಶ್ವರ ದೇವಸ್ಥಾನ, guli guli ಶಂಕರೇಶ್ವರ ದೇವಸ್ಥಾನ. ಟೈಮಿಂಗ್ಸ್ ಎಲ್ಲ ಹಾಕಿದ್ದಾರೆ, ಟೈಮಿಂಗ್ಸು. ಮತ್ತು ಈಗ ಬನ್ನಿ ಒಳಗೆ ಹೋಗೋಣ.
ನೋಡಿ ನೀಟ್ನೆಸ್ ಇದೆಯಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ. ಬೇಸಿಗೆಯಲ್ಲಿ ಬಿಸಿಲಿಗೆ ಕಾಲು ಸುಡಬಾರ್ದು ಅಂತ ಎಲ್ಲರಿಗೂ ಮ್ಯಾಟ್ ಹಾಕಿದ್ದಾರೆ ಅಲ್ಲಿ. ಚಪ್ಪಲಿ ಎಲ್ಲ ಹೊರಗೆ ಬಿಟ್ಟು ಬರ್ತೀವಲ್ಲ, ಹಂಗಾಗಿ ಎಲ್ಲ ಮ್ಯಾಟೆಲ್ಲ ಹಾಕಿದ್ದಾರೆ. ನೋಡಿ ಇದು ಸೆಕಂಬ. ಅಲ್ಲಿ ನೋಡಿ ಶಿವನ ಮೇಲ್ಗಡೆ ವಿಗ್ರಹ ಓಂ ಅಂತ ಫ್ಲ್ಯಾಗ್ ಹಾಕಿದ್ದಾರೆ. ಹಂಗೆ ಮುಂದಕ್ಕೆ ಹೋದರೆ ಇವನು ನೋಡಿ, ಇವನು ಎಲ್ಲೂ ಬಿಡಲ್ಲ, ಅವನು ನನ್ನ ಜೊತೆಲೇ ಎಲ್ಲೋದ್ರು ವೀಡಿಯೋ ಕ್ಯಾಮ್ರಾ ತೆಗಿಯಂಗಿಲ್ಲ, ಮುಂದಕ್ಕೆ ಓಡೋಯ್ತಾನೆ, ಮುಂದಕ್ಕೆ ಓಡ್ಬರ್ತಾನೆ ನೋಡ್ರಿ ಅವ್ನು. ಈಗ ಇದು ಚೌಡೇಶ್ವರಿ, ತಾಯಿ ಚೌಡೇಶ್ವರಿ ದೇವಸ್ಥಾನ ಇದೆ ಲೆಫ್ಟಲ್ಲಿ. ಇದು ಮುಂದೆ ಸ್ಟ್ರೈಟಲ್ಲಿರೋದೇ ಶ್ರೀ ಶ್ರೀ guli guli shankara ದೇವಸ್ಥಾನ, ಶಂಕರೇಶ್ವರ ದೇವಸ್ಥಾನ. ಅಲ್ಲಿ ಒಳಗಡೆ ಫೋಟೋ ತೆಗಿಯಂಗಿಲ್ಲ, ಕ್ಯಾಮ್ರಾ ಅಲ್ಲಿ not allowed. ಅದಕ್ಕೆ ನಾವೇನು ಮಾಡ್ದೆ, ಸೀದಾ ಹಿಂಗೆ ಹೊರಟ. ಬಿಲ್ವಪತ್ರ ಮರವನ್ನು ಯಾರೂ ಮುಟ್ಟಬಾರದು, ಸ್ವಚ್ಛತೆಯನ್ನೇ ಕಾಪಾಡಿ. ನಮ್ಮ ಜನ ಗೊತ್ತಲ್ಲ, ಮುಟ್ರೆ ಅಂತ ಕೊಟ್ಬಿಟ್ರೆ ಹಾಳು ಮಾಡ್ಬಿಡ್ತಾರೆ. ಹಂಗಾಗಿ ಮುಟ್ಟಕ್ಕೆ ಕೊಟ್ಟಿಲ್ಲ, ಓಕೆ. ಇದೇ ಜಟಾತೀರ್ಥ ಹೋಗುವ ದಾರಿ ಇದು ನೋಡ್ಕೊಂಡು ಇಲ್ಲೇ ಲೆಫ್ಟಿಗೆ ಹೋದರೆ ಇದೆ ನೋಡಿ. ಬನ್ನಿ ಹೋಗೋಣ. ಇಲ್ಲೂ ಮ್ಯಾಟ್ ಹಾಕಿದ್ದಾರೆ, ಬಟ್ ಇಲ್ಲಿ ಶೀಟ್ ಹಾಕಿದಾರಲ್ಲ, ಆದ್ದರಿಂದ ಏನಂತ ಬಿಸಿಲು ಹೊಡೆಯಲ್ಲ, ಚೆನ್ನಾಗಿದೆ ಎಲ್ಲ. ಸುತ್ತ ನೋಡಿದ್ರೆ ಎಲ್ಲ ಹಸಿರೇ ಕಾಣುತ್ತೆ ನೋಡಿ, ತೋರಿಸ್ತೀನಿ. ಹಾಂ, ಎಲ್ಲ ಹಸಿರು, ಏನು ಬೇರೆ ಏನಿಲ್ಲ ನೋಡಿ. ನೋಡಿ ಇವನು ಎಲ್ಲೋದ್ರೂ ಬಿಡಲ್ಲ ಅವನು. ಮಕ್ಕಳಿಗೆ ಅದೇ ಆಟ ಅಲ್ವಾ, ಚಂದ. ಇದು ನೋಡಿ, ಇದು ಅದ್ರದ್ದು ಇತಿಹಾಸನೇ ಬಾರಿದೆ. ಶಂಕರಾಚಾರ್ಯರು ತಪಸ್ ಮಾಡಿ ಶಿವನನ್ನು ನೀರು ಕೇಳಿದಾಗ ಶಿವ ಮೆಚ್ಚಿ ತನ್ನ ಒಡೆಯ ತನ್ನ ಜಡೆಯಲ್ಲಿರುವ ಗಂಗೆಯನ್ನು ಬಿಟ್ಟಾಗ ಉದ್ಭವ ಆಗಿತ್ತು ನೋಡಿ. ಈ ಮಕ್ಕಳಿಗಂತೂ ಬಿಡಿ, ಅವಕ್ಕಂತೂ ಪಾಪ ಮರಿ ಸ್ವಾಮಿಗಳು ಅವರು, ಅವ್ರಿಗೆ ನಾವೇ ಕೈ ಎತ್ತಿ ಮುಗಿಬೇಕು. ಆ ವಯಸ್ಸಲ್ಲಿ ಅವ್ರ ಮುಗ್ಧತೆ, ನಿಷ್ಕಲ್ಮಶವಾದ ಭಕ್ತಿ ಎಲ್ಲ ಇದೆ. ಅದು ಜಟಾತೀರ್ಥದಿಂದ ಬರೋ ನೀರು, ಅದರಿಂದ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ, ಪಾಪ ಎಲ್ಲ ಆ ರೋಗ ನೀರು ಅದಾಗುತ್ತೆ ಅನ್ನುವ ನಂಬಿಕೆ ಇದೆ ನೋಡಿ. ಕೊಳ ಅದು ಎಷ್ಟು ನೋಡಿ ಇದೆ, ಈಗ ತೋರಿಸ್ತಾ ಇದ್ದೀನಲ್ಲ, ಇದೇ ಜಟಾತೀರ್ಥದ ಕಲ್ಯಾಣಿ ನೋಡಿ. ಎಷ್ಟು ನೀಟಾಗಿದೆ ಅಂದರೆ ಅಷ್ಟು ನೀಟಾಗಿದೆ. ಮತ್ತು ಅದರಲ್ಲಿ ನೀರು ವರ್ಷ ಪೂರ್ತಿ ಹಾಗೇ ಇರುತ್ತೆ ಅದು. ಇಲ್ಲಿ ನೋಡಿ, ಇಲ್ಲಿ ಬಿಟ್ಟಿದಾರಲ್ಲ ಬಿಲ್ಪತ್ರೆಗಳು ಎಲ್ಲ ಅವರವ್ರ ನಂಬಿಕೆ, ಬಿಲ್ಪತ್ರೆ ಬಿಡ್ತಾರೆ, ಒಳಗೆ ಹೋಗಿ ಅದು ಹೊರಗೆ ಬರಬೇಕು. ಒಳಗೆ ಹೋದರೆ ಕೆಲಸ ಬರುತ್ತೆ, ಒಂದು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು, ಅವ್ರಿಗೆ ಎಷ್ಟು ಜಲ್ದಿ ಕೆಲಸ ಆಗುತ್ತೆ ನೋಡಿ. ಇದೆಲ್ಲ ಅವರೇ ಬಿಟ್ಟಿರೋದೆ, ಭಕ್ತಾದಿಗಳು ನಂಬಿಕೆ ಮೇಲೆ ಬಿಟ್ಟಿದ್ದಾರೆ. ಇದರೊಳಗಡೆ ಶಿವಲಿಂಗ ಇದೆ, ಬನ್ನಿ ತೋರಿಸ್ತೀನಿ ಈಗ. ಈಗ ಬರುತ್ತೆ ನೋಡಿ. ಹಾಂ, ಇದೆ ನೋಡಿ ಶಿವಲಿಂಗ. ಅಲ್ಲಿ ದುಡ್ಡು ಹಾಕ್ಬೇಡಿ ಅಂತ ಬೋರ್ಡ್ ಹಾಕಿದ್ದಾರೆ, ಕಾಯಿ ಎಸಿಬಾರ್ದು ಅಂತ. ನಮ್ಮ ಜನ ಗೊತ್ತಲ್ಲ, ಅದು ಹಾಕ್ತಾನೆ ಇರ್ತಾರೆ, ಇರಲಿ ಪರವಾಗಿಲ್ಲ, ಅವ್ರ ನಂಬಿಕೆಗೆ ನಾವು ಯಾಕೆ ಇದು ಮಾಡೋಣ. ಇಲ್ಲಿ ನೋಡಿ ಎಲ್ಲರೂ ಬಿಟ್ಟಿದ್ದಾರೆ, ಎಲ್ಲ ಕುತ್ಕೊಂಡು ಕಾಯ್ತಾ ಇದ್ದಾರೆ ಬಿಟ್ಟು. ನೋಡಿ ಈ ಥರ ಕುತ್ಕೊಂಡು ಕಾಯ್ತಾ ಇರ್ತಾರೆ. ಯಾರ್ದೋ ಒಬ್ರದ್ದು ಒಳಗೆ ಹೋಗಿದೆ, ತಡ್ರಿ ತೋರಿಸ್ತೀನಿ ನೋಡಿ ಈಗ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿದೆ, ಒಳಗೆ ಹೋಗಿದೆ ಅವ್ರದ್ದು, ಹೊರಗೆ ಬಂದಿಲ್ಲ. ಶಿವನ ಪಕ್ಕನೇ ಹಾಕ್ಬಿಟ್ಟಿದ್ದಾರೆ ಅವರು. ದೇವ್ರ ಮೇಲೆ ಭಕ್ತಿ ಜಾಸ್ತಿ ಆಗಿ ಒಳ್ಳೆಯದು. ಅದ ಮೇಲೆ ಬಂದರೆ ಅವ್ರ ಕೆಲಸ ಆಗತ್ತೆ ಅಂತ. ಇಲ್ಲ ಅಂದರೆ ಅದು ನೆಕ್ಸ್ಟ್ ಸರಿ ಏನೋ ಅವ್ರದ್ದು ಕೊನೆಗೆ ಇಲ್ಲಿ ಬಂದು ಆ ಬಿಲ್ಪತ್ರೆ ತಗೊಬಂದು ಈ ಲಿಂಗ ಇದೆ ಇಲ್ಲಿ ಪಕ್ಕದಲ್ಲಿ, ಆ ಲಿಂಗದ ಮೇಲೆ ಇಟ್ಟು ಆ ನೀರು ಒಂದು ಬಿಂದಿಗೆ ನೀರಲ್ಲಿ ಹೊರಗೆ ಬರುತ್ತಲ್ಲ, ಆ ಬಿಂದಿಗೆ ನೀರು ಹಾಕಿ ತಗೊಂಡು ಹೋಗ್ಬೇಕು ಮನೆಗೆ. ಇದೇ guli guli shankara.
ಫಸ್ಟ್ ಟೈಮ್ ಮಾಡಿರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you.
ನಿನಗೆ ನೀನೇ ಸಾಟಿ ಲೀಲಾಮಯ.